ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಹೇಳಿ.
ಸರ್, ಇದು WagonR ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 2020.
20 ಮಾಡಲು.
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
Sir, single owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಎಲ್ಲ ರನ್ನಿಂಗಲ್ಲಿದೆ ಸರ್.
ಎಲ್ಲ ರನ್ನಿಂಗ್ ಐತೆ?
ಹ್ಞೂ.
ಗಾಡಿ ರೀಡಿಂಗ್ ಎಷ್ಟಾಗಿದೆ?
ಸರ್, 49,000 ಓಡಿದೆ.
49,000 ಓಡುತ್ತೆ.
ಹಾಂ sir.
Tyre condition?
Sir?
Tyre condition ಚೆನ್ನಾಗಿದೆಯಾ?
ಸರ್, ಫ್ರಂಟ್ ಎರಡು ಹೊಸವಿದೆ, ಬ್ಯಾಕ್ ಒಂದು 50% ಇದೆ ಸರ್.
ಯಾವುದು ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಇಲ್ಲ ಸರ್, ಲೋನೆಲ್ಲ ಏನಿಲ್ಲ.
ಲೋನ್ ಯಾವುದಿಲ್ಲ?
ಹಾಂ ಸರ್.
ಗಾಡಿದ ಫೀಚರ್ಸ್ ಏನು ಬರುತ್ತೆ ಒಳಗಡೆ?
Sir, top end ZXI.
Top end ಇದು?
ಹಾಂ sir, push button start, back wiper, AC, power window, steering control, double air bag ಇದೆ.
ಡಬಲ್ ಏರ್ ಬ್ಯಾಗ್ ಎಲ್ಲ ಬರುತ್ತೆ?
ಹಾಂ ಸರ್, ಹಾಂ ಸರ್.
ಮೈಲೇಜ್ ಎಷ್ಟು ಕೊಡುತ್ತೆ ಇದು?
ಸರ್, ಒಂದು 22 ಬರ್ತಾ ಇದೆ ಈಗ ಪ್ರೆಸೆಂಟು.
ಪ್ರೆಸೆಂಟ್ 22 ಕೊಡುತ್ತೆ ಐತೆ?
ಹಾಂ ಸರ್.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ ಸರ್, ಜೆನ್ಯೂನ್ ಇದೆ ಸರ್. ಒರಿಜಿನಲ್ ವೆಹಿಕಲ್ ಸರ್, ಏನು ರೀಪ್ಲೇಸ್ಮೆಂಟ್ ಏನಿಲ್ಲ.
ಲೊಕೇಶನ್ ಗಾಡಿ ಇರೋದು?
ಸರ್, ದಾಬಸ್ಪೇಟೆ.
ಡಬಾಸ್ಪೇಟೆ.
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, 4.80 ಸರ್.
4.80 ಹೇಳ್ತಾ ಇದ್ದೀರಾ?
ಹಾಂ ಸರ್.
ಇದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ?
ಸರ್, ಒಂದು 4.70 ಕೊಡೋಣ ಸರ್ ನಿಮ್ಮ ಕಡೆಯಿಂದ.
ನಮ್ಮ ಕಡೆಯಿಂದ ಬಂದರೆ ಒಂದು 4.70ಕ್ಕೆ ಆಗುತ್ತೆ?
ಹಾಂ ಸರ್.
4.70 ಫೈನಲ್?
ಹಾಂ ಸರ್, 4 ಲಕ್ಷ ಲೋನ್ ಆಗುತ್ತೆ ಗಾಡಿಗೆ.
4 ಲಕ್ಷ ಲೋನ್ ಮಾಡಿಸ್ಕೊಡ್ತೀರಾ?
ಹಾಂ ಸರ್.
ಕರ್ನಾಟಕ ಪೂರ್ತಿ ಮಾಡಿಸ್ಕೊಡ್ತೀರಲ್ಲ ಲೋನ್ ಇದು?
ಹಾಂ ಸರ್, ಆಗುತ್ತೆ.
ಕರ್ನಾಟಕ ಪೂರ್ತಿ ಮಾಡಿಸ್ಕೊಡ್ತೀರಾ?
ಹ್ಞೂ.
ಈಗ ಹೇಳ್ತಿರೋದು ಎಷ್ಟು, 4 ಲಕ್ಷದ?
4 ಲಕ್ಷ ಲೋನ್ ಆಗುತ್ತೆ, 4.80 ಗಾಡಿ ಸರ್. ನಿಮ್ಮ ಕಡೆಯಿಂದ ಆದರೆ ಒಂದು 10,000 ಕಮ್ಮಿ, ಇನ್ನೂ ಒಂಚೂರು ಹೆಚ್ಚು ಕಮ್ಮಿ ಮಾತಾಡೋಣ ಸರ್, ಗಾಡಿ ಇಷ್ಟ ಆದರೆ ಅವ್ರಿಗೆ.
4.70 ಲಕ್ಷ ಆಗುತ್ತೆ.
ಹಾಂ ಸರ್.
ಲೋನೇ ಒಂದು 4 ಲಕ್ಷ ಮಾಡಿಸ್ಕೊಡ್ತೀರಾ?
ಹಾಂ, ಖಂಡಿತ ಸರ್.
20 ಮಾಡಲ ಇದು?
ಹಾಂ sir, 20 ZXI.
ZXI top end.
ಹಾಂ ಸರ್.
ಲೊಕೇಶನ್ ಇಲ್ಲಾಂದ್ರೆ ಗಾಡಿ ಇರೋದು?
ಸರ್, ದಾಬಸ್ಪೇಟೆ. ತುಮಕೂರು ಆದಮೇಲೆ ನೆಲಮಂಗ್ಲಕ್ಕೂ ಮಧ್ಯೆ ದಾಬಸ್ಪೇಟೆ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಆಯಿತು.
Thank you.
Okay sir.